ಸುಶಿಕ್ತರು, ಮೇಧಾವಿಗಳ ಮತ್ತು ಬುದ್ಧಿವಂತರ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ವಿದ್ಯಾವಂತ ಮತ್ತು ಸ್ವತಃ ಶಿಕ್ಷಕರೂ ಆಗಿರುವ ಅಭ್ಯರ್ಥಿಯೇ ಬೇಕು ಎಂಬ ಪರಿಕಲ್ಪನೆಯಲ್ಲಿ ಹೃದ್ರೋಗ ತಜ್ಞ ಮತ್ತು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಆಗಿರುವ ತಾನು ಚುನಾವಣಾ ಕಣಕ್ಕೆ ಧುಮುಕಿದ್ದೇನೆ ಎಂದು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಡಾಕ್ಟರ್ ನರೇಶ್ ಚಂದ್ರ ಹೆಗಡೆ ಹೆಬ್ರಿಬೀಡು ಹೇಳಿದರು. ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಕರ ಕ್ಷೇತ್ರ ಎಂಬುದು ರಚನೆಯಾದ ಬಳಿಕ ಒಂದೆರಡು ಸಂದರ್ಭಗಳನ್ನು ಹೊರತುಪಡಿಸಿ ರಾಜಕಾರಣಿಗಳು, ಶಿಕ್ಷಕರೇ ಅಲ್ಲದವರು ಮತ್ತು ಕೆಲವು ಸಂದರ್ಭಗಳಲ್ಲಿ ಪದವಿಯನ್ನೇ ಪಡೆಯದವರು ಚುನಾಯಿತರಾಗಿರುವುದು ವಿಪರ್ಯಾಸ ಎಂದರು. ತಾವು ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದು, ಮೇ 16ರಂದು ಮೈಸೂರಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಿರುವುದಾಗಿ ಹೇಳಿದ ಡಾಕ್ಟರ್ ನರೇಶ್ ಚಂದ್, ಉಡುಪಿ, ಮಣಿಪಾಲ, ಮಂಗಳೂರಿನಲ್ಲಿ ವಿದ್ಯಾಭ್ಯಾಸ ಪಡೆದು ಕಸ್ತೂರಿಬಾ ಮೆಡಿಕಲ್ ಕಾಲೇಜ್, ಮಲೇಷಿಯಾದ ಮೆಡಿಕಲ್ ಕಾಲೇಜ್, ಬೆಂಗಳೂರಿನ ಸತ್ಯಸಾಯಿ ಉನ್ನತ ವೈದ್ಯಕೀಯ ಸಂಸ್ಥೆ, ಸೇಲಂನ ಗೋಕುಲಂ ಸ್ಪೆಷಾಲಿಟಿ ಆಸ್ಪತ್ರೆ ಇತ್ಯಾದಿ ವೈದ್ಯಕೀಯ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಾಧ್ಯಾಪಕ, ಸಮಾಲೋಚಕ ಮತ್ತು ಹಿರಿಯ ಕುಲ ಸಚಿವನಾಗಿ ಕರ್ತವ್ಯ ನಿರ್ವಹಿಸಿರುವುದಾಗಿ ಡಾಕ್ಟರ್ ನರೇಶ್ ಚಂದ್ ಹೇಳಿದರು. ಓರ್ವ ಹೃದ್ರೋಗ ತಜ್ಞನಾಗಿ ಹೃದಯಕ್ಕೆ ಸಂಬಂಧಿಸಿದ ಸಾವಿರಾರು ಆಪರೇಷನ್ಗಳನ್ನು ಮಾಡಿದ್ದಾಗಿ ಹೇಳಿದ ಡಾಕ್ಟರ್ ನರೇಶ್ ಚಂದ್, ಅನೇಕ ಸಂಶೋಧನಾತ್ಮಕ ಪ್ರಬಂಧಗಳನ್ನು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಮಂಡಿಸಿದ್ದಾಗಿ ಮಾಹಿತಿ ನೀಡಿದರು. ತಮ್ಮ ಹೃದ್ರೋಗಕ್ಕೆ ಸಂಬಂಧಿಸಿದ ವಿಶೇಷ ಸಂಶೋಧನಾ ವರದಿಗಳು ದೇಶದ ಪ್ರಮುಖ ವೈದ್ಯಕೀಯ ಜರ್ನಲ್ಗಳಲ್ಲಿ ಪ್ರಕಟವಾಗಿದೆ ಎಂದು ಡಾಕ್ಟರ್ ಹೇಳಿದರು.
ಜೂನ್ 3ಕ್ಕೆ ಇದರ ಚುನಾವಣೆ ಇದೆ. ಜೂನ್ 6ಕ್ಕೆ ರಿಸಲ್ಟ್ ಬರ್ತದೆ. ಇದರಲ್ಲಿ ಸಾಧಾರಣ 5 ಡಿಸ್ಟ್ರಿಕ್ಟ್ ಕವರ್ ಆಗ್ತದೆ. ಶಿವಮೊಗ್ಗ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಮತ್ತು ದಾವಣಗೆರೆಯ 3 ತಾಲೂಕು, ನ್ಯಾಮತಿ, ಹೊನ್ನಾಳಿ ಮತ್ತು ಚನ್ನಗಿರಿ ತಾಲೂಕು. ಸಾಧಾರಣ ಅರೌಂಡ್ 22,000 ವೋಟರ್ಸ್ಗಳು ಇದ್ದಾರೆ. ಇದರಲ್ಲಿ high school teachers and above who have registered for the elections. Dakshina Kannada, Malenadu ಮತ್ತು ಕೊಡಗು ಜಿಲ್ಲೆ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಇದೊಂದು ಸುಶಿಕ್ತ ಶಿಕ್ಷಕರ ಜಿಲ್ಲೆ. ಎಜುಕೇಟೆಡ್ ಎಲ್ಲರಿಗೂ ಇಲ್ಲಿ ಗ್ರಾಜ್ಯುಯೇಟ್ ಒಂದು ಡಿಗ್ರಿ ಇಲ್ಲ ಡಬಲ್ ಡಿಗ್ರಿ ಅವರೇ ಇರೋದು. ಸೊ ಈಗ ಅನ್ಫಾರ್ಚುನೇಟ್ಲಿ ನಾವು ಏನು ನೋಡ್ತಾ ಇದ್ದೇವೆ ಅಂದರೆ, ಕಳೆದ ಒಂದು 15ರಿಂದ 20 ವರ್ಷ ಜಾಸ್ತಿಯಾಗಿ ಶಿಕ್ಷಿತರು ಈ ಕ್ಷೇತ್ರಕ್ಕೆ ಬರ್ತಾ ಇಲ್ಲ. ರಾಜಕಾರಣಿಗಳು ಬೇರೆ ಬೇರೆ ಕಡೆಯಲ್ಲಿ ಪಾರ್ಟಿಯಿಂದ ಟಿಕೆಟ್ ಗಿಟ್ಟಿಸಿಕೊಳ್ಳದವರು ಈ ಕ್ಷೇತ್ರಕ್ಕೂ, ಯಾವುದು ಪದವೀಧರ ಮತ್ತು ಟೀಚರ್ಸ್ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಸೊ ನಾವು ಇದು ಕಂಪ್ಲೀಟ್ಲಿ ಟೀಚರ್ಸ್ ಮತ್ತು ಪದವೀಧರರಿಗೆ ಇಟ್ಟ ಒಂದು ವಿಧಾನ ಪರಿಷತ್ತಿನ ಸ್ಥಾನ. ಇದಕ್ಕೆ ನಮ್ಮ ಏನು ಒಂದು ಇದಂದ್ರೆ, ಇದಕ್ಕೆ ಶಿಕ್ಷಿತರು ಬರಬೇಕು, ನಿಜವಾಗಿ ಟೀಚರ್ಸ್ ಮತ್ತೆ ಒಳ್ಳೆ ಪದವೀಧರರು ಬರಬೇಕನ್ನೋದು ನಮ್ಮದೊಂದು ಪ್ರಯತ್ನ ಇದು. ಸೊ ಇದೊಂದು ವಿಶೇಷ ಪ್ರಯತ್ನ. ನನಗೆ ಸುಮಾರು ಕೆಲವರು ಕೇಳಿದರು, ಯಾಕೆ ನೀವು ಇಷ್ಟು ಬ್ಯುಸಿ ಹಾರ್ಟ್ ಸರ್ಜನ್ ಆಗಿ ಇದಕ್ಕೆ ಬಂದಿದ್ದೀರಂತ. ಬಟ್ ಈ ಇವತ್ತೇನಾಗಿದೆ, ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಈ ಕ್ಷೇತ್ರದಲ್ಲಿ ಕೆಲವರು ಹಿಂಜರಿತಾ ಇದ್ದಾರೆ, ಟೀಚರ್ಸು ಗ್ರಾಜುಯೇಟ್ಸ್ ಹಿಂಜರಿತಾ ಇದ್ದಾರೆ ಕಂಟೆಸ್ಟ್ಗೆ ಬರಲಿಕ್ಕೆ. Because ಏನಂದರೆ ಮೈನ್ ಸ್ಟ್ರೀಮ್ ಪಾಲಿಟಿಷಿಯನ್ಸ್ ಜೊತೆ ನಮಗೆ ಕಾಂಪೀಟ್ ಮಾಡ್ಲಿಕ್ಕೆ ಆಗ್ತದ, ನಮಗೆ ಕೆಲಸ ಮಾಡ್ಲಿಕ್ಕೆ ಆಗ್ತದ, ಈ ಒಂದು ಭಯ, ಫಿಯರನ್ನು ಅವರಿಂದ ತೆಗಿಲಿಕ್ಕೆ ನಾನು ಈ ಸಲ ಪಕ್ಷೇತರ, ಕಂಪ್ಲೀಟ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. ನಾನು ನನ್ನ ಹುಟ್ಟೂರು ಹೆಬ್ರಿ ಬೀಡು, ಹೆಬ್ರಿ. ಸೊ ನಾನು ಕಲಿತದ್ದು ಬೆಳೆದದ್ದೆಲ್ಲ ಮಣಿಪಾಲಲ್ಲಿ. ನನ್ನ MBBS education ಮಣಿಪಾಲಲ್ಲಿ ಮಾಡಿದ್ದು, MS ನಾನು ದಾವಣಗೆರೆಯಲ್ಲಿ ಮಾಡಿದ್ದು, ಮತ್ತು MCH in cardiothoracic and vascular surgery ನಾನು ಮಣಿಪಾಲಲ್ಲಿ ಮಾಡಿ, ಆಮೇಲೆ ನಾನು ಸತ್ಯಸಾಯಿ ಇನ್ಸ್ಟಿಟ್ಯೂಟ್ ವೈಟ್ಫೀಲ್ಡ್ ಬ್ಯಾಂಗ್ಳೂರಲ್ಲಿ ಸುಮಾರು 4 ವರ್ಷ ಕೆಲಸ ಮಾಡಿದ್ದೇನೆ. ಆಮೇಲೆ ನಾನು ತಮಿಳುನಾಡು ಅಲ್ಲಿ ಗೋಕುಲಂ ಹಾಸ್ಪಿಟಲ್ಸ್ ಅಂತ ಸೇಲಮಲ್ಲಿ, ಅಲ್ಲಿ ಫುಲ್ ಕಾರ್ಡಿಯಾಕ್ ಸೆಟಪ್ಪನ್ನು ನಾನೇ ನಿಂತು ಮಾಡಿ ಇವತ್ತು ಅದು ಸೆಟಪ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ಆಲ್ಮೋಸ್ಟು ತಿಂಗಳಿಗೆ 30ರಿಂದ 35 ಸರ್ಜರಿ ಮಾಡ್ತಾ ಇದ್ದಾರೆ ಹಾರ್ಟ್ ಸರ್ಜರೀಸಲ್ಲಿ. ಆಮೇಲೆ ಪುನಃ ನಾನು ಬೆಂಗಳೂರಲ್ಲಿ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜಲ್ಲಿ ಉಪನ್ಯಾಸಕನಾಗಿದ್ದೆ. ಕಳೆದ 3 ವರ್ಷದಿಂದ ನಾನು KS Hegde hospital ಮಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಪ್ರಾಥಮಿಕ ಶಾಲಾ ಹಂತದಿಂದ ವೃತ್ತಿ ಶಿಕ್ಷಣ ಕಾಲೇಜಿನವರೆಗೆ ಬೋಧಕರು, ಬೋಧಕೇತರರು, ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ವಿದ್ಯಾಸಂಸ್ಥೆಗಳ ಆಡಳಿತ ಮಂಡಳಿಗಳ ಸಮಸ್ಯೆಗಳನ್ನು ತಜ್ಞರ ಸಲಹೆ ಮೂಲಕ ಪರಿಹರಿಸಲು ತಾವು ಬದ್ಧರಿರುವುದಾಗಿ ಡಾಕ್ಟರ್ ನರೇಶ್ ಚಂದ್ ಹೇಳಿದರು.